ಈಗ ಮಂಗಳೂರು ಡಿಸ್ಟ್ರಿಕ್ಟು, ಮಂಗಳೂರಲ್ಲಿ ಎರಡು ಕೊಲೆ ಆಗಿದೆ. ಒಬ್ಬರು ಹೆಸರು ನೋಡಿದರೆ ಅಶ್ರಫ್, ಆತ ಒಂದು ಫೇತ್, ಅದು ನಂಬಿಕೆ, ಫೇತ್ ಅನ್ನೋದು ಅದು ನಂಬಿಕೆ. ಇನ್ನೊಬ್ಬ ಮರ್ಡರು ಸುಹಾಸ್ ಶೆಟ್ಟಿ. ಇಬ್ಬರು ಕೂಡ ಭಾರತೀಯರೇ, ಇಬ್ಬರು ಕೂಡ ಮಂಗಳೂರಿಯನ್ನೇ. ಇಬ್ಬರು ಯಾರು ಎಲ್ಲೋ ಆಕಾಶದಿಂದೋ ಹೊರದೇಶದಿಂದೋ ಬಂದಿಲ್ಲ. ದುರಂತ ಏನಂದರೆ ಅಶ್ರಫ್ ಕೊಲೆ ಆಗಿದೆ, ಅದನ್ನು ದೊಡ್ಡದಾಗಿ ಸ್ಟೇಟು ತಗೊಂಡಿಲ್ಲ, ಪೊಲೀಸು ತಗೊಂಡಿಲ್ಲ, ಹೋಮ್ ಮಿನಿಸ್ಟ್ರು ತಗೊಂಡಿಲ್ಲ, ಅದರ ಬಗ್ಗೆ ಮಾಧ್ಯಮಗಳು ಕೂಡ ಕ್ಯಾರ್ ಇಲ್ಲ. ಅದನ್ನು ಹೆಂಗೆ ಡೈಲ್ಯೂಟ್ ಮಾಡಿದರು ಅಂದರೆ, ಅವನು ಏನೋ ಕೂಗಾಡ್ದ, ಘೋಷಣೆ ಕೂಗಾಡ್ದ ಅಂದು. But commissioner of police Mangaluru ಹೇಳ್ತಾರೆ ಆ ಥರ ಏನು ಘೋಷಣೆ ಕೂಗಾಡಿಲ್ಲ. ಬಂಧಿಸಿದ್ದಾರೆ. ಈಗ ಸೆಕ್ಷನ್ 103 of BNS ಅಂದರೆ ಒಂದು ಫೇತಿನ ಆಧಾರದ ಮೇಲೆ ಮಾಬ್ ಲಿಂಚಿಂಗ್ ಆಗಿದೆ ಅಂದು ಕೇಸ್ ರಿಜಿಸ್ಟರ್ ಆಗಿದೆ. ನನ್ನ ಪ್ರಕಾರ ಅವರು ಮೇಲೆ UAP act ಕೂಡ ರಿಜಿಸ್ಟರ್ ಮಾಡಬೇಕಾಗುತ್ತದೆ. ಕಾರಣ ಅವ್ರು ಮಾಡಿರೋ ಕೆಲಸ ಒಂದು ಭಯಂಕರವಾಗಿದೆ. It is a terrorist act. ಒಬ್ಬ ಅಮಾಯಕನನ್ನು ಅವನು ಒಂದು ಫೇತ್ಗೆ ಸೇರಿರೋನನ್ನೋ ರೀಸನ್ಗೋಸ್ಕರ ಕೊಂದಿದ್ದಾರೆ. ಅದು ಒಂದು. ಇನ್ನೊಂದು ನಿನ್ನೆ ಆಗಿರೋದು 1/5/2025ರಂದು ಸುಹಾಸ್ ಶೆಟ್ಟಿ. ಸುಹಾಸ್ ಶೆಟ್ಟಿ ಈಗ ಹಿಂದುತ್ವದ ಲೀಡರ್ ಅಂದು ಮಾಧ್ಯಮದವರು ಹೇಳ್ತಾ ಇದ್ದಾರೆ. ಅವರು ಒಂದು rowdy sheeter, surveillance list rule 1039 Karnataka police manual ಪ್ರಕಾರ ಅವರು ಒಂದು ಸರ್ವೈಲೆನ್ಸ್ ಶೀಟರ್. ಇದಕ್ಕೆ ಮೊದಲು ಅವರು ಫಾಸಿಲ್ ಕೊಲೆ ಪ್ರಕರಣದಲ್ಲಿ ಅಕ್ಯೂಸ್ ನಂಬರ್ 1. ಅದಕ್ಕೆ ಮೊದಲು ಕೀರ್ತಿ ಅನ್ನೋ ಹುಡುಗನ ಮರ್ಡ್ರಲ್ಲಿ ಅವರು ಆರೋಪಿ. ಈ ಮಂಗಳೂರು ಅಂಡರ್ವರ್ಲ್ಡ್ ಭೂಕಂತ ಲೋಕ ನೋಡಿದರೆ, ಸಿ ಅಂಡರ್ವರ್ಲ್ಡ್ ಬಿಕೆಮ್ ಬಜರಂಗ್ ದಲ್ ಆಗಿದೆ, ಅಂಡರ್ವರ್ಲ್ಡ್ ಬಿಕೆಮ್ ಹಿಂದುತ್ವವಾದಿಗಳಾಗಿದ್ದಾರೆ, ಅಂಡರ್ವರ್ಲ್ಡ್ ಬಿಕೆಮ್ ಹಿಂದೂ ಲೀಡರ್ಸ್, ಆ ಮಟ್ಟಕ್ಕೆ ಬಂದಿದ್ದೆ. ಈಗ ಬೆಂಗಳೂರು ಇರಲಿ, ಪ್ರತಿ ಡಿಸ್ಟ್ರಿಕ್ಟಲ್ಲಿ ಇರಲಿ, ಬಜರಂಗದಲ್ಲಿರಲಿ, ಹಲೇ ಹಿಸ್ಟ್ರಿ ಶೀಟರ್ಸು, ರೌಡಿಗಳು ಮತ್ತು ಮರ್ಡರ್ ಕೇಸಲ್ಲಿ ಇನ್ವಾಲ್ವ್ ಆಗಿರೋರು, all criminals are ನಾವು ಬ್ರ್ಯಾಂಡೆಡ್ ಆ್ಯಸ್ ಹಿಂದುತ್ವ ಲೀಡರ್ಸ್ ಅಂದಾಗಿದೆ. ತಮಿಳ್ನಾಡಲ್ಲಿ ಇಲ್ಲಿ ನಮ್ಮ ಅಣ್ಣಾಮಲೈ ಇದ್ದರು, IPS officer. ತಮಿಳ್ನಾಡಲ್ಲಿ ಅವ್ರು ಮಾಡಿರೋ ಕೆಲಸ, ಅಲ್ಲೋಗಿ ಯಾರೆಲ್ಲ ಒಂದು ಕೊಲೆ, ಎರಡು ಕೊಲೆ, ಐದು ಕೊಲೆ ಮಾಡಿದ್ದಾರೆ, ದಂಧ ಮಾಡ್ತಾರೆ, ಮಾಫಿಯಾ ಮಾಡ್ತಾರೆ, ಇವ್ರನ್ನೆಲ್ಲರನ್ನು ಕೂಡ ಅವರು ಹಿಂದುತ್ವವಾದಿಗಳಾಗಿ, ಸಂಘಿಗಳಾಗಿ ಕನ್ವರ್ಷನ್ ಮಾಡಿದ್ದಾರೆ. ಈಗ ಭೂಗಂತ ಲೋಕ ಮಂಗಳೂರಲ್ಲಿ ಹೇಗಿತ್ತು ಅಂದರೆ ಗ್ರೂಪ್ ಫೈಟ್ ಇತ್ತು. ಮಂಗಳೂರು ಅಂದರೆ ಅದು ಬಾಂಬೆ ಹತ್ರ, ಬಾಂಬೆದಲ್ಲಿ ದುಡ್ಡು ಮಾಡೋದು, ಇಲ್ಲಿ ಬಂದು ರೌಡಿಸಮ್ ಮಾಡೋದು, ಎರಡು ಗುಂಪು ಮಧ್ಯದಲ್ಲಿ ಇತ್ತು ಅದು. ಅದಕ್ಕೆ ರಾಜಕೀಯ ಬಣ್ಣ ಇರಲಿಲ್ಲ. ಈ ಗ್ರೂಪು ಆ ಗ್ರೂಪು ಅಷ್ಟೇ ಇತ್ತು ಅದು. ಬಟ್ ವೈಲೆಂಟು, ಗನ್ ಕಲ್ಚರು, ಮರ್ಡರು, ಇದು ಅಂಥ ಅಂಡರ್ ವರ್ಲ್ಡ್ಗಳು ರಿಯಲ್ ಎಸ್ಟೇಟ್ಗೆ ಬರ್ತಾರೆ, ದುಡ್ಡುಗಳು ಮಾಡ್ತಾರೆ, ಗ್ಯಾಂಗ್ಸ್ಟರ್ ಆಗ್ತಾರೆ. ಅವ್ರಿಗೆಲ್ಲ ಪೊಲಿಟಿಕಲ್ ಸಪೋರ್ಟ್ ಬೇಕಾಗತ್ತೆ. ಅಂದರೆ ಹಿಂದುತ್ವವಾದಿಗಳಿಗೆ RSS, ಬಜರಂಗದಲ್ಲೂ BJPಗೆ ಇಂಥ ರೌಡಿಗಳು ಬೇಕಾಗತ್ತೆ. ಅಂದರೆ ರೌಡಿಗಳು ಹಿಂದ್ಗಡೆ ಇದ್ದವರು ಈಗ ಮುಂದ್ಗಡೆ ಬಂದುಬಿಟ್ಟಿದ್ದಾರೆ, ಅವರೇ ರಾಜಕೀಯ ಲೀಡರ್ಸ್. ವೈಲೆನ್ಸ್ ಅಂದರೆ ಎರಡು ಕೊಲೆದಲ್ಲಿನೂ ಎರಡು ಜೀವ ಹೋಗಿದೆ. ಇದಕ್ಕೆ ಒಂದು ಕಾರಣ ಹೇಳ್ತಾರೆ, ಅವ್ರೇನೋ ಸ್ಲೋಗನ್ ಶೌಟ್ ಮಾಡಿದರು, ಹೊರದೇಶದ ಹೆಸರು ಹೇಳಿ ಜಿಂದಾಬಾದ್ ಅಂದು ಹೇಳಿದರು ಅಂದು ಹೇಳ್ತಾರೆ. ಕಮಿಷನರ್ ಹೇಳ್ತಾರೆ ಅಂಥದ್ದು ಯಾವುದೂ ಇಲ್ಲ. ಅಂದರೆ ಒಂದು ಧರ್ಮದ ಆಧಾರದ ಮೇಲೆ, ಒಂದು ರೇಷಿಯಲ್ ಆಧಾರದ ಮೇಲೆ ಕೊಂದು ಬಿಡ್ಬೋದು ಅನ್ನೋ ಭ್ರಮೆ ತಲೆಗೆ ಬಂದ್ಬಿಟ್ಟಿದೆ. ಇದು ಸರಿಯಿಲ್ಲ. ಸೊ ಇದು ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆ್ಯಕ್ಟಲ್ಲಿ ಬರುವಂಥದ್ದು. ಆ ಕೇಸು ರಿಜಿಸ್ಟರ್ ಮಾಡಬೇಕಂತ ಆಗುತ್ತೆ. ಮತ್ತು ಸುಹಾಸ್ ಶೆಟ್ಟಿ ಬಂಟ್ ಹುಡುಗ, ಬ್ಯಾಕ್ವರ್ಡ್ ಕ್ಲಾಸು. ಈಗ ಫಾರ್ವರ್ಡ್ ಕ್ಲಾಸ್ನಲ್ಲಿ ಇರೋರು ರಾಜಕೀಯ ಮಾಡ್ತಾರೆ, ಕಿತಾಪತಿ ಮಾಡ್ತಾರೆ, MLA ಆಗ್ತಾರೆ, MP ಆಗ್ತಾರೆ, ದುಡ್ಡು ದುಡ್ಡು ರಾಜಕೀಯದಲ್ಲಿ ಅಧಿಕಾರಕ್ಕೆ ಹೋಗ್ತಾರೆ. ಹಿಂದುಳಿದವರು, ಬ್ಯಾಕ್ವರ್ಡ್ ಕ್ಲಾಸು, ಶೂದ್ರರು, ದಲಿತರು ಹಿಂದುತ್ವ ಅನ್ನೋ ಹೆಸರಲ್ಲಿ ಇಂಥ ಕೊಲೆ ಪ್ರಕರಣದಲ್ಲಿ ಸಿಕ್ಕಾಕ್ಕೊಂಡು ಜೈಲಿಗೆ ಹೋಗ್ತಾರೆ. ಹೋಗಿ ಬಂದ ಮೇಲೆ ಗ್ಯಾಂಗ್ ವಾರಲ್ಲಿ ಕೊಲೆ ಆಗ್ತಾರೆ. ಇದಕ್ಕೆಲ್ಲ ಕಾರಣ ಹಿಂದುತ್ವ ರಾಜಕೀಯ. ಈ ರಾಜಕೀಯದಿಂದ ಹಿಂದುಳಿದವರು, ದಲಿತರು ಮತ್ತು ಶೋಷಿತ ವರ್ಗದವರು ಕೇರ್ಫುಲ್ಲಾಗಿ ಇರಬೇಕಾಗತ್ತೆ. ನಿಮ್ಮನ್ನು ಮೋಟಿವೇಟ್ ಮಾಡ್ತಾರೆ ಅಂದು ಅವ್ರ ಕೈಗಳಿಗೆ ಹೋದರೆ ನೀವು ನಿಮ್ಮನ್ನು ಮೋಟಿವೇಟ್ ಮಾಡಿ ಕೊಲೆ ಮಾಡಿಸ್ತಾರೆ, ಜೈಲಿಗೆ ಕಳಿಸ್ತಾರೆ, ಅವ್ರ ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ. ಈ ರಾಜಕೀಯ, ಈ ಕೋಮು ಗಲಭೆ, ಇದರಿಂದ ಜನ ಹುಷಾರಾಗಬೇಕಂದು ನಾನು ಹೇಳ್ತೀನಿ.